ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರು ಭಾಗದಲ್ಲಿ ಅಬ್ಬರದ ಪ್ರಚಾರ ನಡೆಸಿದ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು. ಅಖಂಡ ಬಳ್ಳಾರಿ ವಿಜಯನಗರ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಅವರು ದಿನಾಂಕ ಇಪ್ಪತ್ತ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಾಲೂಕಿನ ಸುಶೀಲನಗರ, ಕೃಷ್ಣನಗರ, ಭುಜಂಗನಗರ, ನರಸಿಂಗಾಪುರ ಸೇರಿ ಇನ್ನಿತರ ಗ್ರಾಮದಲ್ಲಿ ಅಬ್ಬರದ ಪ್ರಚಾರವನ್ನ ಮಾಡಿದ್ದಾರೆ. ಬಿರು ಬಿಸಿಲನ್ನು ಲೆಕ್ಕಿಸದೆ ನೆಚ್ಚಿನ ನಾಯಕನನ್ನ ಕಾಣಲು ಕಾತುರದಿಂದ ಅವರ ಬರುವಿಕೆಯನ್ನ ಕಾದು ಅವರ ಮಾತನ್ನ ಕೇಳಿ ನಾವು ನಿಮ್ಮೊಂದಿಗೆ ಇದ್ದೇವೆ, ನಿಮಗೆ ಓಟು ಹಾಕ್ತೇವೆ ಎನ್ನುವ ಸಂತಸದ ಮುಗುಳು ನಗೆಯ ಕ್ಷಣವನ್ನ ಮತ್ತೊಮ್ಮೆ ನೋಡಬೇಕು ಎನ್ನುವಂತಿತ್ತು. ಸುಶೀಲನಗರದಲ್ಲಿ ಗ್ರಾಮದ ತುಂಬಾ ಕಾಲ್ನಡಿಗೆಯಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಸುತ್ತುತ್ತಾ ಮತಯಾಚನೆ ಮಾಡಿದ್ದಾರೆ. ನಂತರ ಕೃಷ್ಣಸಾಗರ ಗ್ರಾಮದಲ್ಲಿ ಕುರುಬ ಸಮಾಜದವರಿಂದ ಕಂಬಳಿಯನ್ನ ಹೊದಿಸಿ ಹಾರೈಸಿ ಬರಮಾಡಿಕೊಂಡು ಬೆಂಬಲವನ್ನ ಸೂಚಿಸಿದರು. ತದನಂತರ ಭುಜಂಗನಗರ ಗ್ರಾಮದಲ್ಲಿ ನೆಚ್ಚಿನ ಜನನಾಯಕನನ್ನ ಸ್ವಾಗತಿಸಿದರು, ಬೆಂಬಲವನ್ನ ಸೂಚಿಸಿದ್ರು. ಹಾಗೆ ನರಸಿಂಗಾಪುರ ಗ್ರಾಮದಲ್ಲಿ ಬಿಜೆಪಿ ಮುಖಂಡ ಓಬಳೇಶ್ ಹಾಗೂ ಮುಖಂಡರು ಕಾರ್ಯಕರ್ತರುಗಳಿಂದ ಬೈಕ್ ರ್ಯಾಲಿ ಮೂಲಕ ಸ್ವಾಗತ ಮಾಡಿದ್ರು. ಸ್ವತಃ ಶ್ರೀರಾಮುಲು ಬುಲೆಟ್ ಬೈಕ್ ಅನ್ನ ಚಲಾಯಿಸಿ ಕಾರ್ಯಕರ್ತರನ್ನ ಹುರಿದುಂಬಿಸಿದ್ರು. ಸುಶೀಲನಗರ, ಕೃಷ್ಣನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೂರಾರು ಮುಖಂಡರು ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷವನ್ನ ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಶ್ರೀರಾಮುಲು ಮಾತನಾಡಿ, ಮೋದಿ ಹ್ಯಾಟ್ರಿಕ್ ಗೆಲುವು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಸಮೀಕ್ಷೆ ಪ್ರಕಾರ ಬಿಜೆಪಿ ನಾನೂರು ಸೀಟುಗಳನ್ನ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದೇವೆ. ಆ ನಾಲ್ಕು ನೂರು ಅಭ್ಯರ್ಥಿಗಳಲ್ಲಿ ನಾನೊಬ್ಬನಾಗಬೇಕು, ಹಾಗಾಗಿ ನೀವು ಪ್ರಚಂಡ ಬಹುಮತದಿಂದ ಗೆಲ್ಲಿಸಿ ಕಳುಹಿಸಿ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಅನಿಲ್ ಲಾಡ್, ಕೆಎಸ್ ದಿವಾಕರ್, ಜಿಟಿ ಪಂಪಾಪತಿ ಮಾತನಾಡಿ ಶ್ರೀರಾಮುಲು ಪರ ಮತಯಾಚಿಸಿದರು. ಅಂಜನಪ್ಪ ಚಲವಾದಿ, ಬಂಗಾರದ ಗಣಿ ನ್ಯೂಸ್, ಸಂಡೂರು.
ಮಂದಿ ಗಣಿ ಮಾಲೀಕರು ಸೇರ್ಕೊಂಡು ಇವತ್ತು ಡಿ ಎಂ ಎಫ್ ಅಮೌಂಟ್ ಅಂತೇಳಿ ಏನು ಸಂಪಾದನೆ ಮಾಡಿದಂತ ಐದು ಪರ್ಸೆಂಟ್ ಅಮೌಂಟ್ ಅನ್ನೋರೆ ಅನಿಲ್ ಸರ್ ಐದು ಪರ್ಸೆಂಟ್ ಅಮೌಂಟ್ ಅನ್ನು ತೆಗೆದಿಟ್ಟು ಅವತ್ತು ಐದೈದು ಪರ್ಸೆಂಟ್ ಅಮೌಂಟ್ ಅನ್ನು ತೆಗೆದಿಡಬೇಕೆಂದ್ರೆ ಸುಪ್ರೀಂ ಕೋರ್ಟ್ ತನಕ ಹೋಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಗೆದ್ದು ಐದು ಪರ್ಸೆಂಟ್ ಅಮೌಂಟ್ ಅನ್ನು ತೆಗೆದಿಡೋ ಕಾರಣ ಇವತ್ತು ಸರ್ಕಾರಗಳು ಇರ್ಲಿ ಇಲ್ಲಿಂದ ಹೋಗ್ಲಿ ಸರ್ಕಾರ ಕೊಡ್ಲಿದ್ರೆ ಕೂಡ ಇಷ್ಟೊಂದು ಅಭಿವೃದ್ಧಿ ಕೆಲಸಗಳು ನಡೀತದೆ. ಆ ಒಂದು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ಯಡಿಯೂರಪ್ಪರು ತಗೊಂಡಿದ್ದ ತೀರ್ಮಾನ ಇವತ್ತು ಡಿ ಎಂ ಎಫ್ ಅಮೌಂಟ್ ಇಂದ ಇವತ್ತು ಸಾಕಷ್ಟು ಹಳ್ಳಿಗಳಲ್ಲಿ ಕೆಲಸಗಳು ನಡೀತಾ ಇದ್ದಾವೆ. ಇನ್ನೊಂದು ಕಡೆ ಇವತ್ತು ಹದಿನಾಲ್ಕರ ಹಣಕಾಸಿನಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಇದಕ್ಕಿಂತ ಮುಂಚೆ ಎಷ್ಟು ಅನುದಾನ ಬರ್ತಿತ್ತು, ಕೇವಲ ಐವತ್ತು ಲಕ್ಷ, ಐ ಐದು ಲಕ್ಷದಿಂದ ಹತ್ತು ಲಕ್ಷ, ಹತ್ತು ಲಕ್ಷದಿಂದ ಮೂವತ್ನಾಲ್ಕು ಲಕ್ಷ ತನಕ ಬರ್ತಿತ್ತು. ಇವತ್ತು ಐವತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿ ತನಕ ಕೂಡ ಗ್ರಾಮ ಪಂಚಾಯತಿಗಳಲ್ಲಿ ಬರ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರವಾಗಿ ನರೇಂದ್ರ ಮೋದಿಜಿಯವರು ಭಾರತವನ್ನು ಬೆಳೆಸಬೇಕು, ಭಾರತವನ್ನು ಇಡೀ ವಿಶ್ವದಲ್ಲಿ ಕೀರ್ತಿಯನ್ನು ತರಬೇಕು ಅನ್ನೋ ಕಾರಣದಿಂದ ಇವತ್ತು ನರೇಂದ್ರ ಮೋದಿಜಿಯವರು ಬಹಳಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಭಾರತ ಇವತ್ತು ಐದನೇ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೇಳರಿಗೆ ಮೂರನೇ ಸ್ಥಾನಕ್ಕೆ ಹೋಗುತ್ತೆ. ಎರಡ್ ಸಾವಿರದ ನಲವತ್ತೇಳು ಇಸ್ವಿಗೆ ಆರ್ಥಿಕ ವ್ಯವಸ್ಥೆಯಲ್ಲಿ ಭಾರತ ವಿಶ್ವದಲ್ಲಿ ನಂಬರ್ ಒನ್ ಆಗುತ್ತೆ, ನಂಬರ್ ಒನ್ ಆಗುತ್ತೆ.
ಅದಕ್ಕೋಸ್ಕರವಾಗಿ ಸಂಕಲ್ಪವನ್ನು ಸನ್ಮಾನ್ಯ ಯಡಿಯೂರಪ್ಪರು ಮಾಡಿದರ. ಇಪ್ಪತ್ತೆಂಟಿಗೂ ಇಪ್ಪತ್ತೆಂಟು ಗೆಲ್ಲಬೇಕನ್ನಂತ ಸಂಕಲ್ಪವನ್ನು ಯಡಿಯೂರಪ್ಪರು ಮಾಡಿದ ಕಾರಣ ಉದಾಹರಣೆಗೆ ಒಂದೇ ಒಂದು ಉದಾಹರಣೆ ಕೊಟ್ಟು ಜಾಸ್ತಿ ಹೇಳಕ್ ಹೋಗಲ್ಲ. ಕೋವಿಡ್ ಬಂದಂತ ಟೈಮಲ್ಲಿ ನರೇಂದ್ರ ಮೋದಿಜಿಯವರು ನನಗೆ ಅವಕಾಶ ಸಿಕ್ಕಂತ ಟೈಮಲ್ಲಿ ಇತಿಹಾಸದಲ್ಲಿ ಯಾರು ಮಾಡ್ಲಾರ್ದಂತ ಕೆಲಸ ರಾಮುಲು ಮತ್ತು ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಇವತ್ತು ಸಂಡೂರದಿಂದ ಕುಮಾರಸ್ವಾಮಿಗೆ ಹೋಗುವಂತ ರಸ್ತೆ ಯಾರು ಮಾಡಿಕೊಟ್ರು? ಸಂಡೂರದಿಂದ ಹೊಸಪೇಟೆಗೆ ಹೋಗುವಂತ ರಸ್ತೆ ಯಾರು ಮಾಡಿಕೊಟ್ರು? ಸಂಡೂರದಿಂದ ಕೂಡ್ಲಿಗೆ ಹೋಗುವಂತ ರಸ್ತೆ ಯಾರು ಮಾಡಿಕೊಟ್ರು? ಜಿಂದಾಲ್ದಲ್ಲಿ ವಿಮಾನ ನಿಲ್ದಾಣ ಯಾರು ಮಾಡಿಕೊಟ್ರು? ಇವತ್ತು ಅನೇಕ ಇವತ್ತು ಈ ಭಾಗದಲ್ಲಿ ಜಲಮಿಷನ್ ಯೋಜನೆ ಅಡಿಯಲ್ಲಿ ಇವತ್ತು ಮೇನ್ ರೋಡ್ ಅಲ್ಲಿ ಪೈಪ್ ಲೈನ್ ಹೋಗಿದೆ, ಕೃಷ್ಣನಗರ ಒಳಗಡೆ ಬರಬೇಕಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ನೀರು ಕೊಡುವಂತ ವ್ಯವಸ್ಥೆ ಯಾರು ಮಾಡಿದಾರ? ಯಾಕಂದ್ರೆ ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಇವತ್ತು ದೇಶದಲ್ಲಿ ಪ್ರಧಾನಮಂತ್ರಿಗಳು ಆಗ್ತಾ ಇದಾರೆ. ಬಹುಶಃ ಕೆಲವು ಮಂದಿ ಆಗ್ಲಾರ್ದಂತ ಮಂದಿಗಳು ಏನ್ ಬೇಕಾದ್ರೆ ಹೇಳ್ತಿರ್ತಾರ. ನಾನು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂತ ಟೈಮಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಲ್ಲಿ ನಾನು ಲೋಕಸಭಾ ಸದಸ್ಯನಾದಂತ ಟೈಮಲ್ಲಿ ಕೂಡ ಇಲ್ಲಿದ್ದಂತ ನಮ್ಮ ಎಸ್ ಸಿ ನಾಯಕರು ನಮ್ಮ ಅಣ್ಣವ್ರು ಇಲ್ಲೇ ನಿಂತಾರ, ಶೇಖಪ್ಪಣ್ಣವ್ರು ಕೇಳ್ರಿ. ಅವತ್ತಿನ ಸಂದರ್ಭದಲ್ಲಿ ಇಲ್ಲಿ ಕೆಲವು ಬಡವರಿಗೆ ಜಾಗ ಕೊಡುವಂತ ವಿಚಾರದಲ್ಲಿ ತೊಂದರೆ ಆದಂತ ಟೈಮಲ್ಲಿ ಶೇಖಪ್ಪಣ್ಣವ್ರು ಕೇಳ್ರಿ, ಅವತ್ತು ನಾನು ನಿಂತು ಶೇಖಪ್ಪಣ್ಣ ಅವತ್ತು ಸಹಾಯವನ್ನು ಕೂಡ ಮಾಡಂತ ಕೆಲಸ ನಾನು ಮಾಡಿದ್ದೀನಿ. ಅದ್ರ ಜೊತೆನಲ್ಲಿ ಹಾಸ್ಟೆಲ್ ಶಾಲೆಯನ್ನು ಕೂಡ ಅವತ್ತು ಅನುಕೂಲ ಆದಂತ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಟ್ಟಿದೀವಿ. ಹಂಗಾಗಿ ಫಿಲ್ಟರ್ ನೀರು ಕೂಡ ಈ ಕೃಷ್ಣನಗರಕ್ಕೆ ಒಂದು ಫಿಲ್ಟರ್ ನೀರು ಕೂಡ ನಾನು ಲೋಕಸಭಾ ಸದಸ್ಯನಾಗಿ ಮಾಡಿಕೊಡಂತ ಕೆಲಸ ಮಾಡಿದ್ದೀನಿ. ಇವತ್ತು ಸಾಕಷ್ಟು ನಾನು ಲೋಕಸಭಾ ಸದಸ್ಯರಿದ್ದಂತ ಟೈಮಲ್ಲಿ ಜಾಸ್ತಿ ಅನುದಾನವನ್ನು ಇಲ್ಲೇ ಕೊಡಂತ ಕೆಲಸ ಮಾಡಿದ್ದೀನಿ. ಹಂಗಾಗಿ ನಿನ್ನೆ ಮೊನ್ನೆ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಇವತ್ತು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಆ ಪ್ರಣಾಳಿಕೆಯಲ್ಲಿ ಇವತ್ತು ಐದು ಕೆಜಿ ಅಕ್ಕಿ ಕೊಡ್ತಾ ಇದಾರಲ್ಲ ನಮ್ಮ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು, ಎಲ್ಲ ಜಾತಿಯ ಜನರಿಗೆ, ತಾಯಂದ್ರಿಗೆ ಎಲ್ಲರೂ ಕೂಡ ಐದು ಕೆಜಿ ಅಕ್ಕಿಯನ್ನು ಕೊಡ್ತಾರೆ.
ನರೇಂದ್ರ ಮೋದಿಯವರ ಆಶಯದ ಚಿಲುಮೆ ಇವನು ಅಣ್ಣ ಶ್ರೀರಾಮುಲು. ಯಡಿಯೂರಪ್ಪನವರ ನಂಬಿಗಸ್ತ ದೊರೆಯುವನು ಅಣ್ಣ ಶ್ರೀರಾಮುಲು.
ಅವ್ರ ಹೋಗಿ ನಾವು ಮಾತಾಡಕ್ ಹೋಗಲ್ಲ. ಅವ್ರು ಗೆದ್ರೆ ಲಾಭ, ಸೋತ್ರೆ ಲಾಭ, ಎರಡು ಕಡೆ ಲಾಭ. ಇವಾಗ ಒಂದು ಒಂದು ನಾಣ್ಯವನ್ನು ಎಗರಿಸಿದ್ರಿಗಿನ ಆ ಕಡೆ ಹೆಟ್ ಬಿಟ್ರೆ ಲಾಭ, ಬೊಕ್ಕಲ್ ಬಿದ್ರೆ ಕೂಡ ಲಾಭ, ಎರಡು ಕಡೆ ಲಾಭ ಇಟ್ಕೊಂಡು ಇವತ್ತು ರಾಜಕಾರಣ ಮಾಡ್ತಾ ಇದ್ರ. ರಾಮುಲು ಅವರಿಗೆ ಇವತ್ತು ರಾಜಕೀಯವಾಗಿ ಪುನರ್ಜನ್ಮವನ್ನು ಕೊಡುವಂತ ಕೆಲಸ ತಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ವಿನಂತಿ ಮಾಡ್ತೀನಿ, ದಯವಿಟ್ಟು ನರೇಂದ್ರ ಮೋದಿಜಿಯವ್ರನ್ನ, ಯಡಿಯೂರಪ್ಪವ್ರನ್ನ ಶ್ರೀರಾಮುಲು ಗುರುತಾದಂತ ಕಮಲಕ್ಕೆ ತಮ್ಮ ಅಮೂಲ್ಯವಾದಂತ ಮತವನ್ನಾಗಿ ಜಯಶೀಲರಾಗಿ ಮಾಡ್ಬೇಕೆಂತೇಳಿ ಕೋರುತ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಯಾವುದೇ ಜಾತಿಯನ್ನು ನೋಡ್ಲಾರ್ದಂತೆ ಇವತ್ತು ಎಪ್ಪತ್ತು ವರ್ಷ ಆದಂತ ಎಲ್ಲ ಹಿರಿಯ ನಾಗರಿಕರಿಗೆ ಐದು ಲಕ್ಷ ರೂಪಾಯಿ ತನಕ ಹಿಂದೂ ಮುಸಲ್ಮಾನ್ ಅನ್ಲಾರ್ದಂತೆ ಎಲ್ಲರಿಗೂ ಕೂಡ ಡೆಪಾಸಿಟ್ ಅನ್ನು ಮಾಡಿ ನಿಮ್ಮ ಆರೋಗ್ಯ ತೊಂದರೆ ಆದ್ರೆಗಿನ ನೇರವಾಗಿ ಆಸ್ಪತ್ರೆಗೆ ಹೋಗಿ ಉಚಿತವಾಗಿ ಆರೋಗ್ಯವನ್ನು ವ್ಯವಸ್ಥೆ ಮಾಡಿಕೊಡುವಂತ ಕೆಲಸ ಮಾಡಿದ್ದಾರೆ. ನರೇಂದ್ರ ಮೋದಿಜಿಯವರು ಯುವಕರಿಗೆ ಮುದ್ರಾ ಯೋಜನೆಯಲ್ಲಿ ಯಾರನ್ನ ಯುವಕರು ಓದ್ಕೊಂಡು ಕೆಲಸ ಇಲ್ಲಾರ್ದಂತ ಯುವಕರಿಗೆ ಅವ್ರಿಗೆ ಮುದ್ರಾ ಯೋಜನೆಯಲ್ಲಿ ನರೇಂದ್ರ ಮೋದಿಜಿಯವರ ಗ್ಯಾರಂಟಿಯನ್ನು ಕೊಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ನಿಮಗೋಸ್ಕರವಾಗಿ ತೆಗೆದಿಡಂತ ಕೆಲಸ ನರೇಂದ್ರ ಮೋದಿಜಿಯವರು ಮುದ್ರಾ ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ. ಇವತ್ತು ನರೇಂದ್ರ ಮೋದಿಜಿಯವರು ಇನ್ನೊಂದು ಗ್ಯಾರಂಟಿ ಏನಂದ್ರಿಗಿನ ಯಾರ್ಯಾರ ಮನೆಗಳ ಮೇಲೆ ಸೋಲಾರ್ ಪ್ಯಾನೆಲ್ಗಳು ಹಾಕೊಂಡು ನಾವೇ ಕರೆಂಟ್ ಉತ್ಪಾದನೆ ಮಾಡ್ಕೋಬೇಕು. ಆ ಕರೆಂಟ್ ಉತ್ಪಾದನೆಯನ್ನು ಮಾಡಿಕೊಂಡು ನಮ್ಮ ಮನೇಲಿ ಎಷ್ಟು ಬಳಕೆ ಮಾಡ್ಕೋತ ಆ ಬೆಳಕೆ ಬಳಕೆ ಮಾಡ್ತಾರಂತ ವಿದ್ಯುತ್ ಎಲ್ಲ ಕೂಡ ಇನ್ನು ಮುಂದೆ ನಮ್ಮ ಮನೇಲಿ ಕರೆಂಟ್ ಬಿಲ್ ಕಟ್ಟೋದು ಬೇಕಾಗಿಲ್ಲ. ಇನ್ನ ಸುಮಾರಾಗಿ ಮುನ್ನೂರು ಯೂನಿಟ್ ಕರೆಂಟ್ ಅನ್ನು ಉತ್ಪಾದನೆ ಮಾಡಿಕೊಂಡು ಹತ್ತತ್ರ ನಮ್ಮ ಮನೆಗೆ ಬಳಕೆ ಮಾಡಿಕೊಂಡು ಉಳಿದಂತ ಕರೆಂಟು ಸರ್ಕಾರಕ್ಕನ್ನ ಮಾರಾಟ ಮಾಡ್ಬೋದು, ಇಲ್ಲಿದ್ರೆ ಖಾಸಗಿಯವರನ್ನ ಮಾರಾಟ ಮಾಡ್ಬೋದು. ಅದಕ್ಕೋಸ್ಕರವಾಗಿ ಇವತ್ತು ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಸಾಕಷ್ಟು ಮಂದಿ ಇಲ್ಲಿ ಮುಸಲ್ಮಾನರಿನ ಅಣ್ಣ ತಮ್ಮಂದ್ರು ನನ್ನ ಮಾಲಾರ್ಪಣೆ ಮಾಡಿ ಅವರು ಸ್ವಾಗತವನ್ನು ಕೂಡ ಮಾಡಿಕೊಂಡ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಹಿಂದೆ ನರೇಂದ್ರ ಮೋದಿಜಿಯವರು ಹಜ್ಗೆ ಹೋಗಂತವ್ರಿಗೆ ಒಂದು ಲಕ್ಷ ಜನರಿಗೆ ಅವಕಾಶವನ್ನು ಮಾಡಿಕೊಡ್ತಿದ್ದರು. ಈ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಕಡೆ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ಕಡೆಯಿಂದ ಹದಿನೈದು ಹದಿನಾರು ಅದು ಇಪ್ಪತ್ನಾಲ್ಕರ ತನಕ ಕೂಡ ಈ ಸಾರಿ ಹಜ್ಜಿಗೆ ಹೋಗಂತ ಜನರಿಗೆ ಎರಡು ಲಕ್ಷ ಜನರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಂತ ವ್ಯಕ್ತಿ ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಜಿಯವರು ಸುಮಾರಾಗಿ ಇವತ್ತು ಹಜ್ಜಿಗೆ ಹೋಗ್ಬೇಕಾದ್ರಿಗಿನ ಒಂದೊಂದು ಟಿಕೆಟ್ ಎಷ್ಟಾಗುತ್ತೆ ನೋಡ್ಕೊಳ್ರಿ. ಇವತ್ತು ಅರವತ್ತು ಪರ್ಸೆಂಟ್ ಸಬ್ಸಿಡಿ ಹಣ ಯಾರೇ ಹಜ್ಜಿಗೆ ಹೋಗ್ಬೇಕಾದ್ರೆ ನರೇಂದ್ರ ಮೋದಿಜಿಯವರು ಅರವತ್ತು ಪರ್ಸೆಂಟ್ ಎಂದ್ರೆ ನೂರು ರೂಪಾಯಿ ಟಿಕೆಟ್ ಆಗುತ್ತಂದ್ರಿಗಿನ ನಲ್ವತ್ತು ರೂಪಾಯಿ ಮಾತ್ರ ಕೊಟ್ಟು ಹಜ್ಜಿಗೆ ಹೋಗ್ಬೇಕು. ಇನ್ನ ಅರವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡಂತ ಕೆಲಸ ನರೇಂದ್ರ ಮೋದಿಜಿ ಕೊಟ್ಟಾರ. ನರೇಂದ್ರ ಮೋದಿಜಿಯವರು ಸುಮಾರು ಎರಡೂವರೆ ಕೋಟಿ ಮುಸಲ್ಮಾನರನ್ನ ವಿದ್ಯಾ ವಿದ್ಯಾರ್ಥಿನಿಯರಿಗೆ ಒಂಬತ್ತು ಸಾವಿರ ಕೋಟಿ ಮನ್ನ ಕೇವಲ ಮುಸಲ್ಮಾನರಿನ ಮಕ್ಕಳ ಸಲುವಾಗಿ ಸ್ಕಾಲರ್ಶಿಪ್ ಪ್ರೋತ್ಸಾಹಧನ ಮಕ್ಕಳಿಗೆ ಓದ್ಕೋಬೇಕಂತೇಳಿ ಸ್ಕಾಲರ್ಶಿಪ್ ಅನ್ನು ಕೊಡಂತ ಕೆಲಸ ಮಾಡಿನ.
ತ್ರಿಬಲ್ ತಲಾಕ್ ವಿಚಾರದಲ್ಲಿ ನರೇಂದ್ರ ಮೋದಿಜಿಯವರು ಎಲ್ಲ ಹೆಣ್ಣು ಮಕ್ಕಳ ತಾಯಂದ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ತ್ರಿಬಲ್ ತಾಲೂಕ್ ತಲಾಕ್ ಅನ್ನಂತ ಅದು ಕಾನೂನನ್ನು ತರುವಂತ ಕೆಲಸ ಕೂಡ ನರೇಂದ್ರ ಮೋದಿಜಿಯವರು ಮಾಡಿದರು. ತ್ರಿಬಲ್ ತಲಾಕ್ ಅನ್ನು ತೆಗೆದಾಕುವಂತ ಕೆಲಸ ಕೂಡ ಮಾಡಿ ಕಾನೂನಲ್ಲಿ ತ್ರಿಬಲ್ ತಲಾಕ್ ತೆಗೆದಾಕಿದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿಜಿಯವರು ಯಾವುದೇ ಟಿವಿ ಚಾನೆಲ್ ಆನ್ ಮಾಡ್ರಿ, ಯಾರು ಪ್ರಧಾನಮಂತ್ರಿಗಳಾಗ್ತಾರಂದ್ರೆ ನಾಲ್ಕು ನೂರು ಸ್ಥಾನಗಳನ್ನು ಪಡ್ಕೊಂಡು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳಾಗ್ತಾ ಇದ್ದಾರೆ. ನರೇಂದ್ರ ಮೋದಿಜಿಯವರು ನಾಲ್ಕು ನೂರು ಸ್ಥಾನಗಳನ್ನು ಪಡ್ಕೊಂತಾರ, ಮೂರನೇ ಬಾರಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಪ್ರಮಾಣ ಸ್ವೀಕಾರವನ್ನು ಮಾಡ್ತಾರ. ಆ ನಾಲ್ಕು ನೂರು ಸ್ಥಾನಗಳಲ್ಲಿ ನರೇಂದ್ರ ಮೋದಿಜಿಯವರು ಗೆಲ್ಲಿತಾ ಇದ್ರು, ಆ ನಾಲ್ಕು ನೂರು ಸ್ಥಾನಗಳಲ್ಲಿ ನಿಮ್ಮ ಬಳ್ಳಾರಿಯ ಶ್ರೀರಾಮುಲು ಕೂಡ ಒಬ್ಬನಾಗಬೇಕು ಅನ್ನೋಂತ ಸಂಕಲ್ಪವನ್ನು ಕೂಡ ತಮ್ಮೆಲ್ಲರ ಹತ್ರ ಮಾಡ್ತೀವಿ. ಬಹುಶಃ ನೀವು ಸನ್ಮಾನ್ಯ ಯಡಿಯೂರಪ್ಪನವರು, ನರೇಂದ್ರ ಮೋದಿಜಿಯವರು, ನಮ್ಮೆಲ್ಲ ನಾಯಕರು ಸೇರ್ಕೊಂಡು ಇವತ್ತು ಜೆಡಿಎಸ್ ಮತ್ತು ಬಿಜೆಪಿ ಪಾರ್ಟಿ ಮೈತ್ರಿ ಇರೋ ಕಾರಣ ನಮ್ಮ ನಾಯಕರಾದಂತಹ ಅನಿಲ್ ಲಾಡ್ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಲೋಕಸಭೆ ಚುನಾವಣೆಗಳಲ್ಲಿ ನಡೀತಾ ಇದಾವ. ಇವತ್ತು ತಮ್ಮೆಲ್ಲರ ಆಶೀರ್ವಾದ ಭಾರತೀಯ ಜನತಾ ಪಾರ್ಟಿಗೆ ಇರಬೇಕು. ನರೇಂದ್ರ ಮೋದಿಜಿ ಅಂದ ತಕ್ಷಣ ಬಹಳಷ್ಟು ಮಂದಿ ಹೆಮ್ಮೆ, ಬಹಳಷ್ಟು ಮಂದಿಗೆ ಶಕ್ತಿ, ಸ್ಫೂರ್ತಿ. ನರೇಂದ್ರ ಮೋದಿಜಿ ಅಂದ ತಕ್ಷಣ ಇಡೀ ದೇಶದಲ್ಲಿದ್ದಂತ ಜನರು, ನಾನು ಅಲ್ಲಿಂದ ಇಲ್ಲಿ ತನಕ ಕೂಡ ನಡ್ಕೊಂಡ್ ಬರುವಂತ ಟೈಮಲ್ಲಿ ಕೇಳಿದ್ರೆ ಒಬ್ಬ ತಾಯಿ ಹೇಳ್ತಿದ್ರು ಮೋದಿಜಿ ಓಟ್ ಹಾಕ್ತೀವಿ. ಒಬ್ಬ ಕಿರಿಯ ಹುಡುಗನ ವಿದ್ಯಾರ್ಥಿನ ಕೇಳ್ತಾ ಇದ್ರೆ ದೇಶಕ್ಕೆ ಓಟ್ ಹಾಕ್ತೀವಿ. ಯಾರನ್ನ ಕೇಳಿ ದೇಶಕ್ಕೆ ಓಟ್ ಹಾಕ್ತೀವಿ, ಮೋದಿಜಿ ಓಟ್ ಹಾಕ್ತೀವಿ, ಬಿಜೆಪಿ ಓಟ್ ಹಾಕ್ತೀವಿ ಅಂತಾನೆ ಇದ್ದಾರಾಗ್ಲಿ ಯಾರು ಕೂಡ ವಿಶೇಷವಾಗಿ ಭುಜಂಗ್ ನಗರ ಯಾವತ್ತೂ ಕೂಡ ಕಾಂಗ್ರೆಸ್ ಲೀಡ್ ಕೊಟ್ಟಿಲ್ಲ. ಇವತ್ತು ನರೇಂದ್ರ ಮೋದಿಜಿ ಭಾರತ ಅಧ್ಯಕ್ಷ ಇನ್ನೂ ಮುಂಚೆಯಿಂದ ಈ ಭಾಗದಲ್ಲಿದ್ದಂತ ಜನರು ಆ ರೀತಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ಕೊಂತ ಬಂದಿದ್ದಾರ. ಹಂಗಾಗಿ ಈ ಸಾರಿ ವಾತಾವರಣ ಹೆಂಗಿದೆ ಅಂತ ಹೇಳಿದ್ರೆ, ನನಗೆ ಕಳೆದ ತಿಂಗಳು ಅಮಿತ್ ಶಾ ಅವರು ಮೈಸೂರಲ್ಲಿ ಸಿಕ್ಕಿದ್ರು. ಮೈಸೂರಲ್ಲಿ ಸಿಕ್ಕಂತ ಟೈಮಲ್ಲಿ ಹೇಳ್ತಾ ಇದ್ರು, ಹೆಂಗಿದೆ ರಾಮುಲು ಅಂದ್ರೆ ಬಹಳಷ್ಟು ಚೆನ್ನಾಗಿದೆ ಅಂದ್ರೆ, ರಾಮುಲು ಅವರೇ ಇವತ್ತು ಇಡೀ ದೇಶದಲ್ಲಿ ಚೆನ್ನಾಗಿದೆ, ಕರ್ನಾಟಕದಲ್ಲಿ ವಿಶೇಷವಾಗಿ ರಾಮ ಮಂದಿರ ಆದ ನಂತರ ಇನ್ನ ಬಹಳಷ್ಟು ಚೆನ್ನಾಗಿದೆ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ ಅನ್ನಂತ ಮಾತು ಅಮಿತ್ ಶಾ ಅವರು ಹೇಳಿದ್ರು. ಹಂಗಾಗಿ ಇವತ್ತು ಸರ್ಕಾರ ಅನ್ನಂಥದ್ದು ಸರ್ಕಾರ ಅನ್ನಂಥದ್ದು ಇವತ್ತು ನಾನು ಮಂತ್ರಿ ಇದ್ದಂತ ಟೈಮಲ್ಲಿ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಒಂಬತ್ತರಿಂದ ಕೂಡ ಅವತ್ತು ತುರ್ತು ತುರ್ತು ಪರಿಸ್ಥಿತಿ ಇದ್ದಂತ ಟೈಮಲ್ಲಿ ಕೂಡ ಅವತ್ತಿನ ಸಂದರ್ಭದಲ್ಲಿ ನಮಗೆ ವ್ಯಾಕ್ಸಿನ್ ಇದ್ದಿಲ್ಲ. ವ್ಯಾಕ್ಸಿನ್ ಇಲ್ಲಾರ್ದಂತ ಟೈಮಲ್ಲಿ ಅವತ್ತು ಬಹಳಷ್ಟು ಮಂದಿ ಹಿರಿಯರೆಲ್ಲರೂ ಕೂಡ ತೀರ್ಕೊಂಡದ್ರು. ಆದ್ರೆ ನರೇಂದ್ರ ಮೋದಿಜಿಯವರು ಅವತ್ತು ಕೋವ್ಯಾಕ್ಸಿನ್, ಕೋವಿಶೀಲ್ಡ್ ಅನ್ನಂತ ವ್ಯಾಕ್ಸಿನ್ ಅನ್ನು ತಯಾರು ಮಾಡಿ ಅವತ್ತಿನ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರೆಲ್ಲ ಹೇಳಿಕೆಯನ್ನು ಕೊಡ್ತಾ ಇದ್ರು, ಆ ವ್ಯಾಕ್ಸಿನ್ ಹಾಕೋಬಾರ್ದು, ವ್ಯಾಕ್ಸಿನ್ ಹಾಕೊಂಡ್ರೆ ಸತ್ತೋಗ್ತಾರ, ವ್ಯಾಕ್ಸಿನ್ ಹಾಕೊಂಡ್ರೆ ನಾವು ನಪುಂಸಕರಾಗ್ತಾರ, ವ್ಯಾಕ್ಸಿನ್ ಹಾಕೊಂಡ್ರೆ ಅಂಗಾಂಗಗಳು ವೈಫಲ್ಯ ಆಗ್ತಾವ ಅಂತ ಹೇಳ್ತಿದ್ರು. ನರೇಂದ್ರ ಮೋದಿ ಒಂದೇ ಮಾತು ಕೇಳಿದ್ರು, ನಾನು ವ್ಯಾಕ್ಸಿನ್ ತಯಾರು ಮಾಡಿದ್ದೀನಿ, ಇನ್ನು ಜೀ ಇನ್ನು ಮುಂದೆ ಭಾರತದಲ್ಲಿ ಒಬ್ಬ ವ್ಯಕ್ತಿಗಳು ಪ್ರಾಣ ಒಂದು ಪ್ರಾಣ ಕಳ್ಕೋಬಾರ್ದು ಅಂತ ಕಾರಣದಿಂದ ಅವ್ರು ಎಷ್ಟೇ ಹೇಳಿ ಮೊದಲನೇ ವ್ಯಾಕ್ಸಿನ್ ಯಾರಿಗೆ ಹಾಕ್ಬೇಕಂದ್ರೆ ನನ್ನ ಮೇಲೇನೆ ಪ್ರಯೋಗ ಮಾಡಿ ಮೊದಲನೇ ವ್ಯಾಕ್ಸಿನ್ ನರೇಂದ್ರ ಮೋದಿಜಿಯವರು ಹಾಕುವಂತ ನರೇಂದ್ರ ಮೋದಿಜಿಯವರು ಅಂತ.
ನಮ್ಮೆಲ್ಲ ಹೆಣ್ಮಕ್ಳಿಗೆ ಐದು ಕೆಜಿ ಅಕ್ಕಿ ಆಗಿರ್ಬೋದು, ಆರೋಗ್ಯ ಸಲುವಾಗಿ ಐದು ಕೆಜಿ ಅಕ್ಕಿ ಆಗಿರ್ಬೋದು. ಯಾರ್ಯಾರು ತಾಯಂದ್ರೆಲ್ಲ ಕೂಡ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕೆಲ್ಸಕ್ಕೆ ಹೋಗ್ತಿರೋ, ಇದಕ್ಕಿಂತ ಮುಂಚೆ ಅವ್ರಿಗೆ ಇನ್ನೂರ ನಲವತ್ತು ರೂಪಾಯಿ, ನೂರ ಹತ್ತು ರೂಪಾಯಿಯಿಂದ ಸ್ಟಾರ್ಟ್ ಆಗಿ ಮುನ್ನೂರ ಮುನ್ನೂರ ಐವತ್ತು ರೂಪಾಯಿ ತನಕ ಇವತ್ತು ಸಿಗ್ತಾ ಇದೆ. ಹಂಗಾಗಿ ಇವತ್ತೆಲ್ಲಾ ಕೆಲಸಗಳು ನರೇಂದ್ರ ಮೋದಿಜಿಯವರು ಮಾಡ್ತಾ ಇದಾರ. ಜಲ್ ಜೀವನ್ ಮಿಷನ್ ಪೈಪ್ ಲೈನ್ ಕೂಡ ತಮ್ಮೆಲ್ಲರೂ ಕೂಡ ಆಗಿದೆ. ಹಂಗಾಗಿ ಯಾರು ಮಾತನ್ನ ಕೇಳಕ್ ಹೋಗ್ಬೇಡಿ. ನರೇಂದ್ರ ಮೋದಿಜಿಯವರು ದೇಶದಲ್ಲಿ ನಡೀತಾ ಇದೆ ಚುನಾವಣೆ. ಅವ್ರು ಕಾಂಗ್ರೆಸ್ ಅವ್ರಿಗೆ ಸ್ಪಷ್ಟವಾಗಿ ಹೇಳ್ರಿ, ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ಇವತ್ತು ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕಾಯ್ತು, ನಿಮ್ಮ ಓಟ್ ಹಾಕಿ ಗೆಲ್ಸಿದ್ವಿ. ಈ ಚುನಾವಣೆ ನಿಮ್ದಲ್ಲ, ನರೇಂದ್ರ ಮೋದಿಜಿಯವ್ರ ಚುನಾವಣೆ. ನರೇಂದ್ರ ಮೋದಿಜಿಯವರು ಓಟ್ ಹಾಕ್ತಿವಿ, ನಮ್ಮ ಶ್ರೀರಾಮುಲು ಓಟ್ ಹಾಕ್ತೀವಿ ಅನ್ನಂತ ಸಂಕಲ್ಪವನ್ನು ಮಾಡಿ ನನ್ನ ಗೆಲ್ಲಿಸಿ ಕಳಿಸ್ಬೇಕಂತೇಳಿ ವಿನಂತಿ ಮಾಡ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತೀನಿ. ಅದೇ ರೀತಿಯಲ್ಲಿ ಇವತ್ತು ಬಹಳಷ್ಟು ಗ್ರಾಮಾಂತರ ಪ್ರದೇಶದಲ್ಲಿದ್ದಂತಹ ಜನರಿಗೆ ವಿದ್ಯುತ್ ಅನ್ನು ನಾವೇ ತಯಾರಿ ಮಾಡ್ಕೋಬೇಕು. ನಮ್ಮ ಮನೆಗಳ ಮೇಲೆ ಸೋಲಾರ್ ಪ್ಯಾನೆಲ್ಗಳು ಹಾಕೊಳ್ಳೋ ಮೂಲಕ ಸುಮಾರಾಗಿ ಮುನ್ನೂರು ಯೂನಿಟ್ ವಿದ್ಯುತ್ ಅನ್ನು ನಾವೇ ತಯಾರು ಮಾಡ್ಕೋಬೇಕು, ಬಿಸಿಲಿನ ಮೂಲಕ ತಯಾರು ಮಾಡ್ಕೋಬೇಕು. ನಮ್ಮ ಮನೇಲಿ ಎಷ್ಟು ಬಳಕೆ ಮಾಡ್ಕೊಂತೀವೋ ಇನ್ನು ಮುಂದೆ ಕರೆಂಟ್ ಬಿಲ್ ಕಟ್ಟ ಕಟ್ಟೋದ್ ಬೇಕಿಲ್ಲ, ಎಲ್ಲರಿಗೂ ಫ್ರೀ ಕರೆಂಟ್, ನಾವೇ ಕರೆಂಟ್ ಉತ್ಪಾದನೆ ಮಾಡ್ಕೊಂಡು ನಮ್ಮ.
ನಮ್ಮ ಮಂಜಣ್ಣ ಅವರು ನಮ್ಮ ತಂದೆ ಬಂಗ್ಲಿ ಭೀಮಾ ಬಂಗ್ಲಿ ಭೀಮಾ ನಾಯಕ್ ಅವರು, ಹೌದಾ ಇಲ್ಲ? ಅವರು ನಮ್ಮ ತಂದೆಯವರು ಇಲ್ಲೇ ಕುಂದ್ರವ್ರು. ನಾವು ಇಲ್ಲಿ ಮೂಕ ನಾಯಕು, ನಮ್ಮ ಹೀರಾ ನಾಯಕು, ಹಾ ಹಾ ಮೂಕ ನಾಯಕ್ ಇಲ್ಲೇ ಹಾಕಿಲ್ಲಿ ಮೊಹರಂ, ಇದು ಒಂದು ರಾಮ್ಗಢದು, ಕೃಷ್ಣಾನಗರ್ ಮೊಹರಮ್ಮು, ರಾಮ್ಗಢ ಮೊಹರಂ. ನಮ್ಮ ಇಡೀ ಭಾಗದಲ್ಲಿ ದೊಡ್ಡ ಮೊಹರಂ ನಡೆಯೋದು ಇಲ್ಲಿ ಮತ್ತು ರಾಮ್ಗಢಲ್ಲಿ. ಸೊ ಇವತ್ತು ಈ ಒಂದು ಚುನಾವಣೆ, ಲೋಕಸಭೆ ಚುನಾವಣೆಗೆ ಇವತ್ತು ಜೆ ಡಿ ಎಸ್ ಮತ್ತು ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡು ಇವತ್ತು ರಾಮುಲು ಅವರು ಸುಮಾರು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಮೂವತ್ತು ಮೂವತ್ತೈದು ವರ್ಷದಿಂದ ಶಾಸಕರಾಗಿದ್ದಾರೆ. ಅವರು ಒಂದ್ಸತಿ ಲೋಕಸಭೆ ಸದಸ್ಯರಾಗಿದ್ರು. ಸೊ ಇವತ್ತು ಅವರಿಗೆ ರಾಮ್ಲು ರಾಮ್ಲುಜಿ ಅವರಿಗೆ ನಮ್ಮ ಪ್ರಧಾನಮಂತ್ರಿ ಆದಂತ ಏನು ಮೋದಿ ಅವರಿದ್ದಾರೆ, ಅವರು ರಾಮ್ಲುಜಿಗೆ ನನ್ನ ಸ್ನೇಹಿತ ಇದ್ದ ರಾಮುಲು ಅಂತ ಗೊತ್ತಿಡಿ ಅಂತ ಸಂದರ್ಭ ಇವತ್ತು ಬಂದಿದೆ. ನಾನು ಯಾಕೆ ಹೇಳ್ತೀನಪ್ಪ ಅಂದ್ರೆ ನೋಡಿ, ಸಂಡೂರಿನಲ್ಲಿ.
ನಿಮ್ ಮನೆ ಬಾಗಿಲಿಗೆ ತಲುಪಿಸಂತ ವ್ಯಕ್ತಿ ನಾನು ದಿವಾಕರ್ ಇರ್ತೀನಿ, ನಾನು ಶ್ರೀರಾಮಲಣ್ಣ ಇರ್ತೀನಿ. ಎದಕ್ಕಂದ್ರೆ ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಶ್ರೀರಾಮಲಣ್ಣ ಲೋಕಸಭೆಗೆ ನಿಂತಾಗ ಉಸ್ತುವಾರಿಯಾಗಿ ಇಲ್ಲಿ ಇನ್ಚಾರ್ಜ್ ಆಗಿ ನನ್ನ ಹಾಕಿದ್ರು. ಅವತ್ತಿನ ದಿನ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ನಿಮ್ ಮಗನಾಗಿ ನಿಮ್ ತಮ್ಮನಾಗಿ ನನಗೆ ಈ ಕ್ಷೇತ್ರದಲ್ಲಿ ಇದ್ದೀನಿ. ನಿಮ್ಮ ಆಶೀರ್ವಾದ ಅವತ್ತು ಸಂಪೂರ್ಣವಾಗಿ ನನ್ನ ಮೇಲೆ ಇದೆ. ಅದೇ ರೀತಿ ಶ್ರೀರಾಮ್ ನನ್ನ ಮೇಲೆ ಇದ್ದು ಈ ಕ್ಷೇತ್ರದಲ್ಲಿ ಸಂಡೂರು ಬಳ್ಳಾರಿ ಜಿಲ್ಲೆಯೆಲ್ಲ ಎಷ್ಟು ಲೀಡ್ ಎಲ್ಲಪ್ಪ ಅಂದ್ರೆ ಸಂಡೂರು ಕಾಣ್ಬೇಕು. ಆ ರೀತಿ ನಿಮ್ಮೆಲ್ಲರ ಆಶೀರ್ವಾದ ಶ್ರೀರಾಮ್ ನನ್ನ ಮೇಲೆ ಇರಬೇಕು. ನರೇಂದ್ರ ಮೋದಿ ಕೈ ಬಲಪಡಿಸ್ಬೇಕಂತೇಳಿ ಮತ್ತೊಮ್ಮೆ ತಮ್ಮ.
ಮುಂದೆ ನಾವೆಲ್ಲರೂ ಕೂಡ ನಮ್ಮ ಮನೆಗಳ ಮೇಲೆ ನಾವೇ ಕರೆಂಟ್ ಉತ್ಪಾದನೆ ಮಾಡ್ಕೋಬಹುದು. ಎಲ್ಲರೂ ಕೂಡ ಸೋಲಾರ್ ಪ್ಯಾನೆಲ್ ಹಾಕೋಬೇಕು. ಆ ಸೋಲಾರ್ ಪ್ಯಾನೆಲ್ ಹಾಕೊಂಡ್ರೆ ನಮ್ಮ ಮನೆಯಲ್ಲಿ ಎಷ್ಟು ಕರೆಂಟ್ ಖರ್ಚು ಮಾಡ್ತೀವೋ, ಇನ್ನು ಮುಂದೆ ಯಾರು ಕೂಡ ಕರೆಂಟ್ ಬಿಲ್ ಕಟ್ಟೋದು ಬೇಕಾಗಿಲ್ಲ. ಮುನ್ನೂರು ಯೂನಿಟ್ ನಾವೇ ಉತ್ಪಾದನೆ ಮಾಡ್ಕೊಂತೀವಿ. ಆ ಉತ್ಪಾದನೆ ಹೆಂಗ್ ಮಾಡ್ಕೊಂತೀವಿ? ಪ್ಯಾನೆಲ್ ಹಾಕೊಂಡು ಬಿಸಿಲಿಂದ ಕರೆಂಟ್ ಉತ್ಪಾದನೆ ಆಗುತ್ತೆ. ಬಿಸಿಲಿಂದ ಕರೆಂಟ್ ಉತ್ಪಾದನೆ ಆದ್ರೆ ಸುಮಾರು ಮುನ್ನೂರು ಯೂನಿಟ್ ನಾವೇ ಉತ್ಪಾದನೆ ಮಾಡ್ತೀವಿ. ಅದರಲ್ಲಿ ನಮ್ಮ ಮನೆಗೆ ಬೇಕಾದಂತ ಎಷ್ಟು ಯೂನಿಟ್ ಕರೆಂಟ್ ಇದೆನೋ ಅದು ನಮ್ಮ ಮನೆಗೆ ಬಳಕೆ ಮಾಡಿಕೊಂಡು ಅದು ಮನೆಗೆ ಫ್ರೀ ಕರೆಂಟು, ಬಾಕಿ ಉಳಿದಂತ ಕರೆಂಟು ಸರ್ಕಾರಕ್ಕರ ಮಾಡ್ಬೋದು, ಖಾಸಗಿ ಮಾಡ್ಬೋದು. ಒಂದು ಮನುಷ್ಯ ಒಂದು ಕುಟುಂಬದಲ್ಲಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು ಅಂತ ವ್ಯವಸ್ಥೆ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಯಾಕಂದ್ರೆ ನರೇಂದ್ರ ಮೋದಿಜಿ ಹೇಳ್ತಾರ, ಈ ನೂರ ನಲವತ್ತು ಕೋಟಿ ಜನರು ನಂಬಬೇಕಾದ್ರೆ ಆ ವ್ಯಾಕ್ಸಿನ್, ಮೊದಲನೇ ವ್ಯಾಕ್ಸಿನ್ ನರೇಂದ್ರ ಮೋದಿಜಿಯವರಿಗೆ ಕೊಡಬೇಕು ಅಂತೇಳಿ ಅವತ್ತು ನರೇಂದ್ರ ಮೋದಿಜಿಯವರು ಮೊದಲನೇ ವ್ಯಾಕ್ಸಿನ್ ಅನ್ನ ಹಾಕೊಂತಾರ, ಮೊದಲನೇ ವ್ಯಾಕ್ಸಿನ್ ಹಾಕೊಂತಾನ. ಮೊದಲನೇ ವ್ಯಾಕ್ಸಿನ್ ಹಾಕೊಂಡ್ರೆ ಅಂದ್ರೆ ಜನರಿಗೆಲ್ಲರಿಗೂ ವಿಶ್ವಾಸ ಮೂಡುತ್ತೆ. ಆ ವಿಶ್ವಾಸ ಮೂಡಿದಂತ ಟೈಮಲ್ಲಿ ಎಲ್ಲರೂ ಮನೆ ಮನೆ ಹತ್ರ ಬಂದು ಫ್ರೀ ಆಗಿ, ಒಂದ್ ರೂಪಾಯಿ ಖರ್ಚಿಲ್ಲಾರ್ದಂತೆ ಫ್ರೀ ಆಗಿ ಎರಡು ವ್ಯಾಕ್ಸಿನ್ ಅನ್ನು ನರೇಂದ್ರ ಮೋದಿಜಿಯವರು ಕೊಡಂತ ಕೆಲಸ ಇವತ್ತು ನರೇಂದ್ರ ಮೋದಿಜಿಯವರು ಮಾಡ್ತಾರ. ನಾವೆಲ್ಲರಿಗೂ ಪ್ರಾಣ ಉಳಿದಿದೆ ಅಂದ್ರೆ ಇವತ್ತು ಮಹಾನ್ ನಾಯಕರಾದಂತ ನರೇಂದ್ರ ಮೋದಿಜಿಯವ್ರ ಪ್ರಾಣವನ್ನು ಉಳಿಸಂತ ಕೆಲಸ ಮಾಡಿದ್ದಾರೆ. ಹಂಗಾಗಿ ಇವತ್ತು ದೇಶದಲ್ಲಿ ಅನೇಕ ವಿಚಾರಗಳು ಇವತ್ತು
ಯಾಕಂದ್ರೆ ಅಶೋಕಣ್ಣ ಅಶೋಕಣ್ಣ ನನ್ಕಿನ ಒಂಬತ್ತು ವರ್ಷ ದೊಡ್ಡವರು. ಅಶೋಕಣ್ಣ, ಮಂಜಣ್ಣ ಎಲ್ಲ ಸ್ನೇಹಿತರು. ನಾನು ಅವಾಗ ಅಷ್ಟು ಬಹಳ ಸಣ್ಣವನು. ಇವತ್ತು ನಮಗೆಲ್ಲ ಗೊತ್ತಿದೆ, ಈ ಒಂದು ಚುನಾವಣೆ ಒಂದು ಲೋಕಸಭೆ ಚುನಾವಣೆ. ನಾನಿಲ್ಲಿ ಹೇಳ್ತೀನಿ, ಇಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ಸಿನ ಅಣ್ಣತಮ್ಮರೆಲ್ಲ ಆ ಕಡೆ ಆ ಕಡೆ ನಿಂತಾರೆ ನೋಡ್ರಿ. ತುಕಾರಾಮ್ ಅವರು ಸಂಡೂರಿನ ಶಾಸಕರಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇವಾಗ ಅಲ್ಲಿ ರಾಜೀನಾಮೆ ಕೊಟ್ಟು ಅವರು ಎಂ ಪಿ ನಿಂದ್ರದು ನನಗೇನು ಸರಿ ಅನ್ಸಿಲ್ಲ. ಅವರು.
ಈ ವಿಚಾರ ಇದ್ದಂತ ಟೈಮಲ್ಲಿ ಭಾರತದ ಇವತ್ತು ಯಾವ ರೀತಿಯಲ್ಲಿ ಬೆಳೀತಾ ಇದೆ ಇವತ್ತು ಒಂದು ಯೋಚನೆ ಮಾಡಿ. ಇವತ್ತು ಭಾರತ ಇವತ್ತು ಎಲ್ಲ ರಂಗದ ಆರ್ಥಿಕ ಶಕ್ತಿಯಲ್ಲಿ ನರೇಂದ್ರ ಮೋದಿಜಿ ಹತ್ತು ವರ್ಷಗಳ ಹಿಂದ್ಗಡೆ ನರೇಂದ್ರ ಮೋದಿಜಿಯವರು ಭಾರತ ಹದಿನೈದನೇ ಸ್ಥಾನದಲ್ಲಿತ್ತು. ಹತ್ತು ವರ್ಷಗಳು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾದ ನಂತರ ಇವತ್ತು ಐದನೇ ಸ್ಥಾನಕ್ಕೆ ಆರ್ಥಿಕವಾಗಿ ಒಂದು ದೊಡ್ಡ ಶಕ್ತಿಶಾಲಿಯಾಗಿ ಐದನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿಗೆ ಭಾರತ ಆರ್ಥಿಕ ಶಕ್ತಿ ಅದು ಮೂರನೇ ಸ್ಥಾನಕ್ಕೆ ಬರುತ್ತೆ. ಇವತ್ತು ಎರಡು ಸಾವಿರದ ನಲವತ್ತೇಳರಲ್ಲಿ ನಲವತ್ತೇಳನೇ ಇಸ್ವಿಗೆ ಭಾರತ ವಿಶ್ವದಲ್ಲಿ ನಂಬರ್ ಒನ್ ಆಗುತ್ತೆ, ನಂಬರ್ ಒನ್ ಆಗುತ್ತೆ.
ರಾಮುಲು ಇವತ್ತು ನಂಬರ್ ಒನ್ ವಿಶ್ವಕ್ಕೆ ಭಾರತ ಆದ್ರೆ ನಮಗೆ ಲಾಭ. ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಇವತ್ತು ಬಡತನ ರೇಖೆಗಿನ ಕೆಳಗಡೆ ಇದ್ದಂತ ಜನರು ಐವತ್ತು ಕೋಟಿ ಜನರಿದ್ದಾರೆ. ಈ ಐವತ್ತು ಕೋಟಿ ಜನರನ್ನು ಅವ್ರನ್ನ ಮೇಲೆತ್ತಬೇಕಾದ್ರೆ ಬಹಳಷ್ಟು ಮಂದಿ ನಾವು ನೋಡ್ತಿದ್ವಿ, ಬೆಳಿಗ್ಗೆ ಎದ್ರೆ ಕೂಲಿ ಮಾಡ್ಕೊಂಡ್ ಬರ್ಬೇಕು, ಊಟ ಮಾಡ್ಬೇಕು ಅಂತ ಜನರಿಗೆ ಅನುಕೂಲ ಆಗಬೇಕನ್ನಂತ ಕಾರಣದಿಂದ ಇಪ್ಪತ್ತೈದು ಕೋಟಿ ಜನರಿಗೆ ಈ ಬಾರಿ ನರೇಂದ್ರ ಮೋದಿಜಿಯವರು ಅವ್ರನ್ನ ಬಡತನ ರೇಖೆಗಿನ ಕೆಳಗಡೆ ಇದ್ದಂತ ಜನರನ್ನ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳಾಗಿ ಮಾಡುವಂತ ಕೆಲಸ ಮಾಡಿದಾನ. ಇನ್ನ ಇಪ್ಪತ್ತೈದು ಕೋಟಿ ಜನರನ್ನು ಇನ್ನ ಐದು ವರ್ಷ ಒಳಗಡೆ ಇಪ್ಪತ್ತೈದು ಕೋಟಿ ಜನರ ಬಡತನ ರೇಖೆಗೆ ಕೆಳಗಡೆ ಇದ್ದಂತ ಜನರನ್ನ ಮಿಡಿಲ್ ಕ್ಲಾಸ್ ಆಗಿ ಪರಿವರ್ತನೆ ಮಾಡಿ ಸಮಗ್ರ ಭಾರತವನ್ನು ಕಟ್ಟಂತ.
ಬಿಜೆಪಿ ಬಂದಿರಬೇಕು. ಬಾವಳಿ ಪಂಚಾಯತಿ ಅದು ಹೆಂಗೆ ಹೇಳ್ತೀರಿ ನಮ್ಗೇನ್ ನೋಡಿ, ಈಗ ರಮ್ಮಿ ರಮ್ಮಿ ನಮ್ಮ ನಮ್ಮನೆ ಎಲ್ಲ ಪರಿಚಯನೇ. ಇವಾಗ ಅವ್ರ ಹಾಕೊಂಡ್ ಪಾಠ ಇರ್ಲಿ, ಅವ್ರ ಅಣ್ಣ ಅವ್ರ ತಮ್ಮ ಎಲ್ಲ ನನ್ನ ಫ್ರೆಂಡೇ, ಎಲ್ಲ ಎಲ್ಲ ನಮ್ಮವರೇ ಎಲ್ಲ. ನೀವೇನು ಇದು ಮಾಡಕ್ ಹೋಗ್ಬೇಡ್ರಿ, ಅವ್ರು ಯಾರಲ್ಲ. ಅವ್ರಿಗೆ ತುಕಾರಾಮ್ ಅವರು ಇಲ್ಲಿ ಲೋಕಲ್ ಎಮ್ ಎಲ್ ಎ, ಅವ್ರು ಎಂ ಪಿ ಗೆದ್ದು ಏನಾಗಂಗಿದಾರೆ, ಮಂತ್ರಿ ಆಗ್ತಾರ, ಸರ್ಕಾರ ಬರ್ತದ, ಮತ್ತೆ ಏನಿದು ಯಾಕೆ ಇದು? ಬಿಟ್ಟು ಬಿಡ್ರಿ ಅದು, ಅದು ಮರ್ತು ಬಿಡ್ರಿ, ಅದು ಅದು ತಲೆಯಲ್ಲಿ ತೆಗೆದು ಬಿಡ್ರಿ. ಬರ್ತಾರ, ಬಂದ್ರೆ ತಪ್ಪು ಹೊಡೀರಿ, ಬ್ಯಾಂಡ್ ಹೊಡೀರಿ, ಓಕೆ ಓಕೆ ಗುಡ್ ಬೈ ಅಂತ ಹೇಳಿ.
ಓಕೆನಾ? ಹೆಣ್ಮಕ್ಳಲ್ಲಿ ಕೇಳಿದ್ರು ನಮಗೆ ಮನೆ ಇಲ್ಲ ಅಂತ. ಅಕ್ಕ, ನಂದು ಇಟ್ಟಿಗೆ ಫ್ಯಾಕ್ಟ್ರಿ ಇದೆ, ಅದಾ ನನ್ನ ಇಟ್ಟಿಗೆ ನೀನು ಒಂದು ವರ್ಷ ನೀರಾಗಿಟ್ರು ಕರಗಂಗಿಲ್ಲ. ನನ್ನ ಇಟ್ಟಿಗೆ ಬೇಕಾದ್ರೆ ಟ್ಯಾಪರ್ ಹಾಕ್ತೀನಿ, ಹೌದಿಲ್ಲ? ಯಾರಿಗೆ ನಿಜವಾದ ಮನೆ ಇಲ್ಲ, ಮಂಜಾನ ಜೊತೆಗೆ ಬಂದು ಕೂತು ನಿಮ್ಮೆಲ್ಲ ಇದು ಮಾಡಿ, ನಾನು ಸಬ್ಸಿಡೈಸ್ ರೇಟ್ನಲ್ಲಿ ನಿಮ್ಗೆ ಏನ್ ಮನ್ಸಿಗೆ ತಿಳಿತೈತೆ, ಎರಡು ರೂಪಾಯಿ ತಿಳಿದ್ರೆ ಎರಡು ರೂಪಾಯಿ, ಮೂರು ರೂಪಾಯಿ ತಿಳಿದ್ರೆ ಮೂರು ರೂಪಾಯಿ. ಆಯ್ತಾಯ್ತಾ? ನೀ ಕೊಟ್ರೆ ಎಲ್ಲ ನೋಡ್ಕೊಂಡು ಹೋಗ್ತಾರೆ. ನನಗೇನು ಇಲ್ಲಿ ಹೇಳ್ತಿದ್ರು, ನಾಳೆ ಗಾಡಿ ಬಿಡ್ತೀಯ ನಂದು ಗಾಡಿ ಅಡ್ಡ ಹಾಕ್ತೀನಿ, ನೀ ಕೊಡ್ತೀನಿ ನಂದು ಎಲ್ಲ ಇದೆ ಅಂತ. ನಾನು ಸುಳ್ಳು ಮಾತಾಡೋನಲ್ಲ, ಏನು ಕೊಡಬೇಕು ನಾವು ಕೊಡ್ತೀವಿ ಅಂತೇಳಿ ಅವ್ರು ಹೇಳಿದ್ಮೇಲೆ ಮಾಡ್ತೀವಿ. Okay, right.
ಆಯ್ಕೆ ಮಾಡಬೇಕೆಂದೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಅದಕ್ಕೋಸ್ಕರವಾಗಿ ಇವತ್ತು ಬಹಳಷ್ಟು ಸಮಯ ಆಗ್ತದೆ. ಇವತ್ತು ಕಾಂಗ್ರೆಸ್ಸಿನವರು ಏನೇ ಹೇಳಿದ್ರು ಕೂಡ, ಯಾಕಂದ್ರೆ ಅವರು ಇವತ್ತು ಸರ್ಕಾರ ಇದೆ, ಸರ್ಕಾರದಲ್ಲಿ ಮಂತ್ರಿಗಳು, ಬಹಳಷ್ಟು ಮಂದಿ ಲಾರಿ ಮಾಲೀಕರು, ಲಾರಿ ಚಲಾಯ ಚಾಲ್ತಿ ಮಾಡ್ತಾ ಇದ್ದಂತ ಅನೇಕ ಮಂದಿ ಚಾಲಕರು, ಬಡತನದಲ್ಲಿದ್ದಂತ ಜನರು, ಅನೇಕ ಕಷ್ಟಗಳಲ್ಲಿದ್ದಂತ ಜನರು, ಕಷ್ಟವನ್ನು ನಂಬಿಕೊಂಡಿರುವಂತ ಜನರು ಇಲ್ಲಿದ್ದೀರಿ. ನನಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವಕಾಶ ಸಿಕ್ಕಿತ್ತು. ಇವತ್ತು ಶ್ರೀರಾಮನಂತ ವ್ಯಕ್ತಿ ಅವತ್ತಿನ ದಿನಗಳಲ್ಲಿ ಸುಮಾರಾಗಿ ಮೂವತ್ತೈದು ವರ್ಷಗಳ ಕಾಲ ನಾನು ರಾಜಕಾರಣ ಮಾಡ್ತಾ ಇದ್ದೀನಿ. ಇವತ್ತು ನಿಮ್ಮ ಶ್ರೀರಾಮನ, ನಿಮ್ಮ ಮನೆ ಮಗ, ನಿಮ್ಮ ತಮ್ಮ ಇವತ್ತು ಯಾವತ್ತಿದ್ರು ಕೂಡ ಬಡವರು ಪರವಾಗಿ ನಿಲ್ಲಂತ ವ್ಯಕ್ತಿ ಇವತ್ತು ನಿಮ್ಮೆಲ್ಲರೂ ಕೂಡ ಅನುಕೂಲ ಆಗಬೇಕಾದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಕಮಲಕ್ಕೆ ಗೆಲ್ಲಿಸಬೇಕು, ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಲಿ ನಾನು ಇರ್ತೀನಿ ತಾಯಿ. ಯಾವುದೇ ಯೋಚನೆ ಮಾಡಿರ್ಬೋದು. ಮೊನ್ನೆ ನರೇಂದ್ರ ಮೋದಿ ಗ್ಯಾರಂಟಿ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಐದು ಕೆಜಿ ಅಕ್ಕಿಯನ್ನು ಪುನಃ ಐದು ವರ್ಷಗಳ ಕಾಲ ಮುಂದುವರಿಸಂತ ಕೆಲಸ ಮಾಡಿದ್ದಾರೆ ನರೇಂದ್ರ ಮೋದಿಜರು. ಎಪ್ಪತ್ತೈದು ವರ್ಷ ಆದಂತ ಎಲ್ಲ ಹಿರಿಯರಿಗೆ ನಮ್ಮೆಲ್ಲರ ಹೆಸರ ಮೇಲೆ ಐದು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದಾರ. ನಮ್ಮ ಆರೋಗ್ಯ ಸರಿ ಇಲ್ಲ ಅಂದ್ರೆ ಐದು ಲಕ್ಷ ರೂಪಾಯಿ ತನಕ ನಾವು ಯಾವುದೇ ಕಾಯಿಲೆ ಬಂದ್ರೆ ಕೂಡ ಫ್ರೀ ಆಗಿ ಯಾವ ಆಪರೇಷನ್ ಆದ್ರೂ ಕೂಡ ಐದು ಲಕ್ಷ ರೂಪಾಯಿ ತನಕ ನಾವು ಆಪರೇಷನ್ ಕೂಡ ಮಾಡ್ಕೋಬಹುದು. ಇವತ್ತು ನರೇಂದ್ರ ಮೋದಿಜಿಯವರು, ಇವತ್ತು ಸಾಕಷ್ಟು ಮಂದಿ ಯುವಕರು ಇಲ್ಲಿ ಕುಂತಿದ್ರಿ.
ಯುವಕರಿಗೆ ಇವತ್ತು ಮುದ್ರಾ ಯೋಜನೆ ಅಂತೇಳಿ ತಂದಾರ. ಆ ಮುದ್ರಾ ಯೋಜನೆಯಲ್ಲಿ ಇದಕ್ಕಿಂತ ಮುಂಚೆ ಹತ್ತು ಲಕ್ಷ ರೂಪಾಯಿ ಸಿಗ್ತಾ ಇತ್ತು. ಮುದ್ರಾ ಯೋಜನೆಯಲ್ಲಿ ಯಾವ್ದನ ಮಕ್ಕಳು ಓದ್ಕೊಂಡು ಕೆಲಸ ಇಲ್ಲ ಅಂತೇಳಿ ತಾವು ಯಾವ್ದನ ಸಣ್ಣ ಕಾರ್ಖಾನೆಗಳು ತಯಾರು ಮಾಡ್ತಾ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕು, ಸಣ್ಣ ಸಣ್ಣ ವ್ಯಾಪಾರಗಳು ಪ್ರಾರಂಭ ಮಾಡ್ಬೇಕಾದಾಗ ಇವತ್ತು ನರೇಂದ್ರ ಮೋದಿಜಿಯವರು ಯಾವುದೇ ಗ್ಯಾರಂಟಿ ಇಲ್ಲಾರ್ದಂತೆ ಇವತ್ತು ಬ್ಯಾಂಕಲ್ಲಿ ಹೋದ್ರೆ ನೇರವಾಗಿ ತಮಗೆ ಹಣ ಸಿಗಬೇಕು, ತಮಗೆ ಲೋನ್ ಸಿಗಬೇಕನ್ನಂತ ಕಾರಣದಿಂದ ನರೇಂದ್ರ ಮೋದಿಜಿಯವರಿಗೆ ಗ್ಯಾರಂಟಿಯನ್ನು ಕೊಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ಮುದ್ರಾ ಯೋಜನೆಯಲ್ಲಿ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ನಿಂದಿರಬಾರ್ದಾಗಿತ್ತು. ಉಗ್ರಪ್ಪನೋ ಯಾರೋ ಯಾರಿಗೂ ಕೊಡ್ಬೇಕಾಗಿತ್ತು. ಇವಾಗ ಅವರು ಈ ಎಂ ಎಂ ಎಲ್ ಎ ಸ್ಥಾನಕ್ಕೆ ನಾಳೆ ರಾಜೀನಾಮೆ ಕೊಡ್ತಾರೆ, ಮತ್ತೆ ಇನ್ನೊಂದು ಚುನಾವಣೆ ಮಾಡ್ಬೇಕು ಅದಕ್ಕೆ. ಮತ್ತೆ ಯಾರ ಕ್ಯಾಂಡಿಡೇಟು ನೀವೇ ನೀವು ಅರ್ಥ ಮಾಡ್ಕೊಳ್ಳಿ. ಇವಾಗ ಅವರು ಕರ್ನಾಟಕ ಸರ್ಕಾರ ಇದೆ, ಆ ಸರ್ಕಾರದಲ್ಲಿ ಅವರು ಮಂತ್ರಿ ಆಗಿ, ಇದು ಒಂದು ಕೇಂದ್ರದ ಸರ್ಕಾರ. ಯಾವ ಟಿವಿ ಹಾಕಿದ್ರು ಕೂಡ ಮೋದಿ ಸರ್ಕಾರಕ್ಕೆ ನಾನ್ನೂರು ಸೀಟು, ಮುನ್ನೂರು ಸೀಟು, ನಾನ್ನೂರು ಸೀಟು, ಮುನ್ನೂರು ಸೀಟು, ಕಾಂಗ್ರೆಸ್ಸಿನವ್ರಿಗೆ ಐವತ್ತು ಸೀಟ್ ಕೂಡ ದಾಟಲ್ಲ ಅಂತ ಎಲ್ಲ ಟಿವಿಯಲ್ಲಿ ಹೇಳ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಪ್ರಧಾನಮಂತ್ರಿ ಮೋದಿ ಅವ್ರ ಮೇಲೆ ಹತ್ತು ವರ್ಷದಲ್ಲಿ ಯಾವನ ಸ್ಕ್ಯಾಮ್ ಇದ್ರೆ ಹೇಳ್ರಿ. ಟೂ ಜಿ ಸ್ಕ್ಯಾಮ್ ಆಗಿರ್ಬೋದು, ತ್ರೀ ಜಿ ಸ್ಕ್ಯಾಮ್ ಆಗಿರ್ಬೋದು, ಅಥವಾ ಎಲ್ಲನ ರೊಕ್ಕ ಹೊಡೆದಿಟ್ಟಾನೆ, ಏನೋ ಮಾಡಿದಾನೆ. ಇವತ್ತು ನೋಡಿ, ನಮ್ಮ ಹಂಪಿಯಲ್ಲಿರುವಂತ ಹನುಮ ದೇವಸ್ಥಾನಕ್ಕೆ ಸುಮಾರು ಹತ್ತು ಸಾವಿರ ಕೋಟಿಯಷ್ಟು ಹಣ ಮುಂದೆ ಬರೋದಿದೆ. ಇವಾಗ ರಾಮ ಮಂದಿರ ಮಾಡಿದ್ದಾರೆ, ಐನೂರು ವರ್ಷ ಕಟ್ಟಲಾರ್ದಂತ ರಾಮ ಮಂದಿರನ್ನ ಮಾಡಿದ್ದಾರೆ. ಇವತ್ತು ನಮ್ಮ ನಮ್ಮ ಗೋರ್ಮಾಟಿ ಸಮಾಜದ ಜನರಿಗೆ ಗುಲ್ಬರ್ಗನಲ್ಲಿ ನಿಂದೆ ಜನಾಂಗಕ್ಕೆ ಎಂ ಪಿ ಸೀಟನ್ನು ಕೊಟ್ಟಿದ್ದಾರೆ. ಇವತ್ತು ಅಲ್ಲಿ ಖರ್ಗೆ ಅವರು ಅಷ್ಟು ಫೇಮಸ್ ಅವರು, ಖರ್ಗೆ ಸಾಹೇಬರು ಕಾಂಗ್ರೆಸ್ಸಿನ ಅಧ್ಯಕ್ಷರು. ಅಲ್ಲಿ ಅವ್ರು ನಿಂದ್ರಕ್ ಅದರ್ತಾರೆ, ಅವ್ರು ಹಳೆಯ ನಿಂದ್ರಿಸ್ಯಾರ ಅಲ್ಲಿ. ನಾ ಏ ಏನಾಗ್ತಾ ಇದೆ ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ಸಿನ ಸರ್ಕಾರ, ಕಾಂಗ್ರೆಸ್, ನಾವೆಲ್ಲ ಕಾಂಗ್ರೆಸ್ನಾಗ ಇದ್ದವ್ರೆ, ಕಾಂಗ್ರೆಸ್ಸಿಗೆ ಕೆಲಸ ಮಾಡಿದವ್ರೆ, ನಾವೇನ್ ಕಾಂಗ್ರೆಸ್ ಬಿಟ್ಟಲ್ಲ. ಆದ್ರೆ ಕಾಂಗ್ರೆಸ್ ಏನಾಗಿದೆ, ಮಾರಾಟ ಆಗ್ತಾ ಇದೆ. ಇವತ್ತು ನಿನ್ನೆ ನಡೆದಂತ ಹುಬ್ಳಿನಲ್ಲಿ ಹುಬ್ಳಿನಲ್ಲಿ ಒಂದು ಹುಡುಗಿಗೆ ಲವ್ ಮಾಡಿ ಲವ್ ಜಿಹಾದ್ ಅಂತ ಒಂದು ಹುಡುಗಿಗೆ ಕೂಲಿ ಮಾಡ್ತಾರೆ, ಆ ಮೇಘ ಹಿರೇಮಠ ಅಂತ. ಸೊ ಈ ದೇಶ ಎಲ್ಲಿರ್ಬೇಕು? ಇವ್ರು ರಾಮ್ಲೋರ್ ಮಾತಾಡ್ತಾರೆ, ಬಳ್ಳಾರಿಯಲ್ಲಿ ಬಳ್ಳಾರಿಯಲ್ಲಿ ಕೂಡ ಬಹಳ ಉಗ್ರವಾದಿಗಳು ಬಂದಿದ್ದಾರೆ ಅಂತ ಅವರು ನಿಮಗೆ ಇನ್ನೊಂದು ಅವರು ಹೇಳ್ತಾರೆ. ನೋಡಿ, ನಾನು ಕೇಳೋದಿಷ್ಟೇ, ಇಡೀ ಲಂಬಾಣಿ ನಮ್ಮ ನಮ್ಮ ಇಡೀ ನಮ್ಮ ಗೋರ್ಮಟಿ ಸಮಾಜದ ಹಳ್ಳಿಗಳು ಏನಿದಾವೆ, ಸುಶೀಲಾ ನಗರದಿಂದನೇ ಹೆಣ್ಣು ಹೋಗಿರೋದು, ಎಲ್ಲ ಕಡೆ ಬಂಧುಗಳು ಆಗಿರೋದು. Thank you thank you thank you ಅಣ್ಣ. ನಾನು ನೋಡಿ ಎರಡ್ ಸಾವಿರದ ನಾಲ್ಕರಿಂದ ನಾನು ಇಲ್ಲಿ ಬಂದಿಲ್ಲಪ್ಪ.